ಗಾಯ್ಸ್, ಇಲ್ಲಿ ಬಂದಾಯ್ತಾ. ಇಲ್ಲಿ ಈ ಟ್ರಾಫಿಕಲ್ಲಂತೂ ಹೆಂಗೆ ವ್ಲಾಗ್ ಮಾಡೋದು ಅಂತ ನನಗೆ ಗೊತ್ತಾಗ್ತಿಲ್ಲ. ಸೊ ಅದಕ್ಕೆ ನಿಮಗೆ traffic ಅಷ್ಟೇ ತೋರ್ಸೋಕ್ಕಾಗುತ್ತೆ, ನಾನು ಮುಖ ತೋರಿಸಿದ್ರೆ ನಿಮ್ಗೆ ವಾಯ್ಸ್ ಕೇಳಿಸಲ್ಲ. ಇಟ್ಟಿದ್ದಾರೆ, ಬನ್ನಿ ಹೊರಗಡೆ ಹೋಗಿ ಹೊರಗಡೆ ತೋರಿಸ್ತೀನಿ ಹೆಂಗಿದೆ ಅಂತ. ಗೈಸ್, ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ನಾನು bangalore ಬಂದಿದ್ದೀನಿ, ನೀವು ಲಾಸ್ಟ್ ವ್ಲಾಗ್ ನೋಡಿದರೆ ಗೊತ್ತಿರುತ್ತೆ. ಸೊ ಬನ್ನಿ, ಇವಾಗ ಏನು ಮಾಡ್ತೀನಿ, ಬ್ರೇಕ್ಫಾಸ್ಟ್ ಮಾಡಬೇಕು. ಇವಾಗಷ್ಟೇ ಫೇಸ್ ವಾಶ್ ಮಾಡ್ಕೊಂಡು ಬಂದೆ. ಇವತ್ತು ಇಂಟರ್ವ್ಯೂ ಹೋಗಬೇಕು ಅಂತ ಇದ್ದೆ, ಬಟ್ ಸರ್ ಅವ್ರಿಗೆ ಮೆಸೇಜ್ ಮಾಡಿದ್ದೆ, ಇಂಟರ್ವ್ಯೂ ಏನು ಅವರು ರಿಪ್ಲೈನೇ ಮಾಡಿಲ್ಲ. ಸೊ ಅದಕ್ಕೆ ಇವತ್ತು ಹೋಗಿಲ್ಲ. ಸೊ ಸಾಟರ್ಡೇ ಇವತ್ತು. ತುಂಬ ಸೋಸೋ ಯೂಸ್ ಮಾಡ್ತಾಯಿದ್ದೀನ ಅಂತ. ಇದೇ ನೋಡಿ ಕಿಚನು, ಏನೋ ರೈಸ್ ಏನೋ ಮಾಡಿ ಇಟ್ಟಿದ್ದಾರೆ. ಬನ್ನಿ ಹೊರಗಡೆ ಹೋಗಿ ಹೊರಗಡೆ ತೋರಿಸ್ತೀನಿ ಹೆಂಗಿದೆ ಅಂತ. ಸೊ ಈ ಥರ ಇದೆ ನೋಡಿ ನಮ್ಮ ಹೊರಗಡೆ. ಇಲ್ಲಿ ಹತ್ರದಲ್ಲಿ ಬೋಷ್ ಇದೆ ನೋಡಿ, ಕಾಣಿಸ್ತಿದೆ ಇಲ್ಲಿ. ಇದು ಬೋಷ್ ಮೇಯ್ನ್ ಇದಲ್ಲ, ಎಂತ ನಾನ್ ಟೆಕ್ನಿಕಲ್ ಆ ಥರ ಏನೋ ಹೇಳ್ಬೋದು, ಮ್ಯಾನುಫ್ಯಾಕ್ಚರಿಂಗ್ ಟೈಪ್ ಅದು. ನಾನು ಲಾಸ್ಟ್ ಟೈಮ್ ಬರುವಾಗ ಇದರಲ್ಲಿ ಬರೀ ನಾರ್ಮಲ್ ಆಗಿತ್ತು ಬಿಲ್ಡಿಂಗ್, ಇವಾಗ ಪೇಂಟಲ್ಲಿ ಹೊಡೆದು ಸಖತ್ತಾಗಿ ಮಾಡಿಬಿಟ್ಟಿದ್ದಾರೆ. ಸೊ ಬನ್ನಿ ಈ ಕಡೆ ಹೋಗೋಣ. ಸೊ ನಾನು ಇಲ್ಲೇ ಜಾಸ್ತಿ ವ್ಲಾಗ್ ಮಾಡ್ತಾಯಿರೋದು, ಇಲ್ಲಿ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಸೊ ವ್ಯೂ ಎಲ್ಲ ಸಖತ್ತಾಗಿದೆ ಗುರು, ವ್ಯೂ ಚೆನ್ನಾಗಿದೆ, but no feelings, nothing. Updates ಏನಂದರೆ ಇವಾಗ ಒಂದು 2 ಡೇಸಲ್ಲಿ ನಮ್ಮ ವಿರಾಜಪೇಟೆಯಿಂದ ಅವ್ರು ಹೇಳ್ತೀನಿ ಅಂತ ಹೇಳಿದ್ದಾರೆ ಜಾಬ್ ಬಗ್ಗೆ. ಸೊ ಮೋಸ್ಟ್ ಪ್ರಾಬಬ್ಲಿ ನಾನು ಅದನ್ನೇ ಸೆಲೆಕ್ಟ್ ಮಾಡ್ತೀನಿ. ಬಟ್ ಲೈಫಲ್ಲಿ ರಿಸ್ಕೇ ಅದು, ಅಂದರೆ ನಾನಿವಾಗ ಆ ಜಾಬ್ ತಗೊಂಡ್ರೆ ರಿಸ್ಕು. ಸೊ ನಾನು ಸೇಫಾಗಿ ಆಡಿದ್ರೆ, ಅಂದರೆ ಸೇಫಾಗಿರ್ಬೇಕಂದ್ರೆ ನಾನು bangalore ಲ್ಲಿ ಜಾಬ್ ನೋಡ್ಕೋಬೇಕು. ಲೈಫಲ್ಲಿ ರಿಸ್ಕ್ ತಗೊಳ್ತೀನಿ ಅಂತ ಒಂದು ಇದ್ದರೆ ನಾನು ವಿರಾಜಪೇಟೆಯಲ್ಲಿ ಜಾಬ್ನ ಮಾಡಬೇಕು. ಸೊ ನೋಡೋಣ, ರಿಸ್ಕ್ ತಗೊಳ್ಳೋಣ ಅಂತಲೇ ಇದ್ದೀನಿ. ಯಾಕಂದರೆ ನನ್ನ ರಿಯಲ್ ಕಂಟೆಂಟ್ಸು ಅದೆಲ್ಲ ನಿಮಗೆ ನಮ್ಮ ಮನೆಯದೇ ಬೆಸ್ಟ್ ಅಂದ್ಕೋತೀನಿ. ಯಾಕಂದರೆ bangalore ವ್ಲಾಗ್ಸ್ ನೀವು ಏನಂತ ನೋಡ್ತೀರಾ, bangalore ನೀವು ನೋಡಿರೋಂಥದ್ದನ್ನೇ ಪುನಃ ತೋರಿಸೋದು ಯಾಕೆ ಅಂತ. ಸೊ ಹೆಂಗೆ ನಿಮಗೆ ಸ್ಕ್ರೀನೆಲ್ಲ ಸಖತ್ತಾಗಿ ಕಾಣ್ತಾ ಇದೆಯಾ ಗೊತ್ತಾಗ್ತಾಯಿಲ್ಲ, ನಾನು ಬ್ರೈಟ್ನೆಸ್ ಕೊಡೋಕ್ಕೆ ಮರ್ತಿದ್ದೀನಿ, ನೋಡ್ತೀನಿ ಒಂದು ನಿಮಿಷ. ಇದ್ರ ಬಗ್ಗೆ ನಾನು ಆ್ಯಕ್ಚುಲ್ ಅಪ್ಡೇಟ್ ಒಂದು 2 ಡೇಸಲ್ಲಿ ನಿಮ್ಗೆ ಕೊಡ್ತೀನಿ. 2 ಡೇಸ್ ಆದಮೇಲೆ ನಿಮ್ಗೆ ಗೊತ್ತಾಗುತ್ತೆ. ವ್ಲಾಗ್ ಡೈಲಿ ನೋಡಿದ್ರೆ ನಾನು ಅಪ್ಡೇಟ್ ಕೊಡ್ತೀನಿ, ಓಕೆನಾ? ಸೊ ಇವತ್ತು ಪ್ಲ್ಯಾನ್ ಏನಿಲ್ಲ, ಇಲ್ಲೇ ರೂಮಲ್ಲೇ ಇರೋದು. ಇವಾಗ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಗೊತ್ತಿಲ್ಲ, ರೂಮಲ್ಲಿ ಇದೆಯಾ ಇಲ್ಲ ಹೊರಗಡೆ ಹೋಗ್ಬೇಕಾ ಅಂತ. ಬನ್ನಿ ನೋಡೋಣ, ಟ್ರೈ ಮಾಡೋಣ ವ್ಲಾಗ್ ಹೊರಗಡೆ ಮಾಡೋಕ್ಕೆ. ಸೊ ಇಲ್ಲಿ ಮಾಡ್ತಾ ಇರೋದೇ ದೊಡ್ಡ ವಿಷಯ ಇವಾಗ ನಾನು. ಸೊ ಕ್ಯಾಮ್ರಾದ ಹಿಂಗೆ ಹಿಡ್ಕೊಳ್ತೀನಲ್ಲ, ಅದೇ ಸ್ವಲ್ಪ ಏನು ಅನ್ಕಂಫರ್ಟೇಬಲ್. ಸೊ ಹಿಂಗೆ ನಿಮ್ಗೆ ಈ ಥರ ವ್ಯೂ ತೋರಿಸೋ ನಮ್ಮ ಬೇಕಾದರೆ ಮಾತಾಡ್ಬಿಡ್ತಾನೆ ಆಯಿತಾ. ಹಿಂಗೆ ಮಾತಾಡೋದು ಸ್ವಲ್ಪ ಕಷ್ಟ. ಬನ್ನಿ ಏನಾಗುತ್ತೆ ನೋಡೋಣ. ತುಂಬ ಮಾತಾಯಿತು. ಬ್ರೇಕ್ಫಾಸ್ಟ್ ಏನು ಮಾಡಿಲ್ಲ ಅಂತೆ. ಸೊ ಬನ್ನಿ ಇವಾಗ ನಾನು ಗ್ಲಾಸಲ್ಲಿ ನೋಡುವಂತೆ ಸಕ್ಕತ್ತಾಗಿ ಕಾಣುತ್ತೆ. ಇವಾಗ ಹೊರಗಡೆ ಹೋಗ್ಬೇಕು, ಬನ್ನಿ ಹೊರಗಡೆ ಹೋಗಿ ನೋಡೋಣ ಏನು ತಿನ್ನೋದು ಏನು ತರೋದು ನೋಡೋಣ.
ಚೇಂಜ್ ಬೇಕಾ? 5 ರೂಪಾಯಿ.
ಸಾಂಬಾರ್ ಪರ್ಸ್. ಹಾಂ
ಸಾಂಬಾರ?
ಹಾಂ ಪಾರ್ಸೆಲ್.
ಇಡ್ಲಿ ಸಾಂಬಾರ್ನಾ?
ಹಾಂ, ಬೇರೆ ಏನಿದೆ?
ಇಡ್ಲಿ ಸಾಂಬಾರ. ಬೇರೆ ಅಷ್ಟೇ, ಅದೇ.
ಊಟದ
ಇಡ್ಲಿ ಇಡ್ಲಿ ಸಾಂಬಾರ್ಲಿ
ಊಟಕ್ಕಿರೋದು.
ಕ್ಯಾಸರ ಅಷ್ಟೇ. ಊಟ ಹೋಗಿಲ್ಲ, ಮತ್ತೆ ಸಾಂಬಾರ ಪಾರ್ಸಲ್ ಆಯ್ತಾ? ಹಾ, ಬೆಲ್ ಖರಾಬ್ ಆಗುತ್ತೆ. ಕ್ಯಾಸರ ಕ್ಯಾಬ್ ಕೊಡ.
ಗೈಸ್ ಫೈನಲಿ ಇವಾಗ ಸಾಂಬಾರು ತಗೊಂಡು ಬಂದೆ. ಬನ್ನಿ ಇವಾಗ ಊಟ ಮಾಡೋಣ. ಗೈಸ್ ನೋಡಿ, ಬ್ಯಾಚುಲರ್ಸ್ ಲೈಫ್ annasambar ಇವಾಗಷ್ಟೇ ತಂದೆ, ನೀವು ನೋಡಿದ್ರಲ್ಲ. ಸೊ ಬನ್ನಿ ಈಗ ಊಟ ಮಾಡಿ ಸಿಗ್ತೀನಿ ಆಯಿತಾ. ಆ್ಯಕ್ಚುಲಿ ಬ್ರೇಕ್ಫಾಸ್ಟ್. ಗೈಸ್ ಬೆಳಗ್ಗೆಯಿಂದ ಎಲ್ಲಿಗೂ ಹೋಗಿಲ್ಲ. ಸೊ ಇವಾಗ ಎಲ್ಲಿಗಾದ್ರೂ ಹೋಗೋಣ ಅಂತ ಹೊರಗಡೆ ಬನ್ನಿ ಹೋಗೋಣ. ಬ್ರೇಕ್ಫಾಸ್ಟ್ ಮಾಡಿದ್ಮೇಲೆ ಒಳಗೆ ಮಾಡಿಲ್ಲ. ಬನ್ನಿ ಹೊರಗಡೆ ಏನು ಮಾಡ್ತೀನಿ ನೋಡೋಣ. ಇವಾಗ ಸಂಜೆ 7 ಗಂಟೆ ಆಗೋಕ್ಕಾಗಿದೆ. ಸ್ವಲ್ಪ ಬೇಗ ಹೋಗಬೇಕು ಇವಾಗ, ಕತ್ಲಾದರೆ ಮತ್ತೆ ಏನೂ ಕಾಣಲ್ಲ. ಸ್ವಲ್ಪ ಒಂದು ವಾಕ್ ಥರ ಹೋಗಿ ಬರೋಣ ಬನ್ನಿ. ಗೈಸ್ ಇಲ್ಲಿ ಬಂದೆ ಆಯಿತಾ. ಇಲ್ಲಿ ಈ ಟ್ರಾಫಿಕಲ್ಲಂತೂ ಹೆಂಗೆ ವ್ಲಾಗ್ ಮಾಡೋದು ಅಂತ ನನಗೆ ಗೊತ್ತಾಗ್ತಿಲ್ಲ. ಸೊ ಅದಕ್ಕೆ ನಿಮಗೆ traffic ಅಷ್ಟೇ ತೋರ್ಸೋಕ್ಕಾಗುತ್ತೆ, ನಾನು ಮುಖ ತೋರಿಸಿದ್ರೆ ನಿಮ್ಗೆ ವಾಯ್ಸ್ ಕೇಳಿಸಲ್ಲ. ಏನೇನು traffic ಗುರು, bangalore ಟ್ರಾಫಿಕ್ಗೆ. ಆದರೆ ನನಗೆ ಹೊಸದಲ್ವ, ಸೊ ಅದಕ್ಕೆ ಹಿಂಗೆ ಹೇಳ್ತಿದ್ದೀನಿ ಅಷ್ಟೇ. ನೈಟ್ ಅಂತೂ ಇನ್ನೂ ಹೆವಿ ಅನಿಸುತ್ತೆ ನನ್ನ ಪ್ರಕಾರ, ಹೆವಿ traffic ಇದೆ. ಸೊ ಬನ್ನಿ ಇವಾಗ ಇಲ್ಲಿ ಹೊಸ ರೋಡ್ ಜಂಕ್ಷನ್ ಏನಿದೆ ಅಲ್ಲಿಗೆ ಬಂದುಬಿಟ್ಟಿದ್ದೀನಿ. ಮೆಟ್ರೋ ಸ್ಟೇಷನ್ ಏನೋ ಇದೆಯಲ್ಲ ಇಲ್ಲಿ ಇದ್ದೀನಿ ಇವಾಗ. ಸೊ ಅಲ್ಲಿಂದ ನಡ್ಕೊಂಡು ಬಂದ್ಬಿಟ್ಟೆ. ಸೊ ರಿಟರ್ನ್ ಹೋಗ್ಬೇಕು ಇವಾಗ. ಬನ್ನಿ ರಿಟರ್ನ್ ಹೋಗೋಣ. ರಿಟರ್ನ್ ಹೋಗ್ತಾ ಏನಾದರೂ ಇದ್ದರೆ ತೋರಿಸ್ತೀನಿ. ವ್ಲಾಗ್ ದಯವಿಟ್ಟು ನಿಮಗೆ ಬೋರ್ ಅನಿಸಿದ್ರು ನೋಡಿ.
ಏನು ಮಾಡೋಣ ಅದಕ್ಕೆ. ಓ ಶ್ರೀ, ಏನು ಗುರು ಇದು, ಸುಮ್ಮನೆ ಮನೇಲಿ ವ್ಲಾಗ್ ಮಾಡ್ಬೋದಿತ್ತು ಕೊಡಗಲ್ಲೇ. ಇನ್ನೂ ಇವ್ರದ್ದು ಎಂತ ಮೊಬೈಲ್ ಶಾಪ್ ಅವ್ರದ್ದು ಇನ್ನೂ ಫೋನ್ ಬಂದಿಲ್ಲ. ಸೊ ಅವ್ರ ಫೋನ್ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಬಂದರೆ ತಲೆಯಲ್ಲಿ ಇವಾಗ ಕನ್ಫ್ಯೂಷನ್ನೇ ಬೇಡ ಅಂದ್ಕೊಂಡು ಬಂದರೆ ಅದಕ್ಕೆ ಹೋಗ್ತೀನಿ. ಇನ್ನು ಅವ್ರು ಕಾಲ್ ಮಾಡಿಲ್ಲ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ ಗುರು. ಸೊ bangalore ಲ್ಲಿ ಯಾವುದಾದ್ರೂ ವರ್ಕ್ ಫ್ರಮ್ ಹೋಮ್ ಸಿಗೋ ಥರ ಜಾಬ್ ನೋಡ್ಕೋತೀನಿ. ಸ್ಟಾರ್ಟಿಂಗ್ ಯಾವುದೋ ಒಂದು ಸೇರ್ಕೋತೀನಿ ಗುರು, ಮತ್ತೆ ಅಲ್ಲಿಂದ ನೋಡೋಣ. ಮತ್ತೆ ವರ್ಕ್ ಫ್ರಮ್ ಹೋಮು ಯಾವುದೋ ಒಂದು ಸೇರಿಕೊಂಡು ಮಾಡ್ತೀನಿ. ನಿಮಗೆ ವ್ಲಾಗ್ಸು ಏನು ಮಾಡೋದು, ತುಂಬ ಬೋರಿಂಗ್ ಅನಿಸ್ತಾ ಇದೆ, ಇನ್ನು ಏನು ಮಾಡೋಣ. ಸೊ ಬನ್ನಿ ನೋಡೋಣ ಮತ್ತೆ ಅಲ್ಲಿ ಹೋಗಿ ಏನಾಗುತ್ತೆ ಅಂತ. ಗುರು ಅಲ್ಲಿ ಏನೋ ಒಂದು ಸಣ್ಣದಾಗಿ ಒಂದು ಆಕ್ಸಿಡೆಂಟ್ ಆಗಿತ್ತಷ್ಟೇ. ಸೊ ವಿಡಿಯೋ ಮಾಡೋಷ್ಟರಲ್ಲಿ ಅವರು ಹೋಗ್ಬಿಟ್ರು. ಆ ಕಾರನ್ನು ಬೈಕ್ ಅವನಿಗೇನೋ ಹೊಡೆದಿದ್ದಾನೆ. ಗೈಸ್ ಫೈನಲಿ ನಾನು ಈ ಕಡೆ ಎಲ್ಲ ಬಂದ, ಇಲ್ಲಿ ಒಳಗೆ ಚೆನ್ನಾಗಿದೆ. ಹೆಂಗೋ ವ್ಲಾಗ್ ಮಾಡ್ತಿದ್ದೀನಿ, ನನಗೂ ಗೊತ್ತಾಗ್ತಿಲ್ಲ. ಬನ್ನಿ ಇವಾಗ ರೂಮ್ಗೆ ಹೋಗೋಣ. ಸೊ ಅಲ್ಲಿ ತೋರಿಸ್ನಲ್ಲ, ಅದು ಕೃಷ್ಣಂದು ವಿಗ್ರಹ ಎಲ್ಲ ಇದೆ. ಅಲ್ಲಿ ಇದು ಇದೆ ಏನೋ ಗಣೇಶನ ವಿಗ್ರಹ, ಅದೆಲ್ಲ ನೋಡೋಣ, ತೋರಿಸ್ತೀನಿ. ಆ ಮಣ್ಣಲ್ಲಿ ಮಾಡಿರ್ತಾರಲ್ಲ, ಅದೇ ಗಣೇಶ ಚತುರ್ಥಿಗೇನೆ ಗಣೇಶ ಬಿಡೋಕ್ಕೆ ಮಾಡಿರೋದು ಅನ್ಕೋತೀನಿ. ಬನ್ನಿ ಇವಾಗ ರೂಮ್ಗೆ ಹೋಗ್ತಾ ಇದ್ದೀನಿ, ಡೈರೆಕ್ಟು ರೂಮ್ಗೆ ಹೋಗಿ ಸಿಗ್ತೀನಿ ಬನ್ನಿ. ಗೈಸ್ ಇಲ್ಲಿ ನೋಡಿದ್ನೆಲ್ಲ ತಿನ್ನೋಣ ಅಂತ ಅನಿಸ್ತಿದೆ, ಆದರೆ ಕೈಯಲ್ಲಿ ಕಾಸೇ ಇಲ್ಲ.
ಬೋಟ್ ಬತ್ತೀಯಾ? ಟಾಟಾ.
ಇದು ಆಕ್ಚುಲಿ ಚೆನ್ನಾಗಿರೋದು.